ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯ ಅಂತ ಕೇಳ್ಕೊತೀನಿ. ಈಗಾಗಲೇ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಎಲ್ರಿಗೂ ತುಂಬಾನೇ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಿನಿಸ್ಟರ್ನ ರಾಮ್ ಆಪರೇಷನ್ ಮಾಡಿರ್ತಾರೆ. ಆ ಟೈಮ್ಗೆ ಯಾವುದೋ ಒಂದು ಇಂಜೆಕ್ಷನ್ ಕೊಡಕ್ಕೆ ಅಂತ ಹೇಳ್ಬಿಟ್ಟು ಹೊರಟೋಗಿರ್ತಾರೆ. ಅದೇ ಟೈಮ್ಗೆ ಸ್ನೇಹ ಕೈಲಿ ಕೊಟ್ಟೋಗಿರ್ತಾರೆ. ಸ್ನೇಹ ಯಾವುದೋ ಒಂದು ಮೂಡಲ್ಲಿ ಬಂದ್ಬಿಟ್ಟು ಯಾವುದೋ ಇಂಜೆಕ್ಟ್ ಮಾಡಬದಲು ಬೇರೆ ಇಂಜೆಕ್ಟ್ ಮಾಡ್ತಾರೆ. ಆ ಟೈಮ್ಗೆ ಅಯ್ಯೋ ಅಯ್ಯೋ ಇವ್ರಿಗೇನೋ ಆಗೋಯ್ತು ಅಂತ ಎದ್ರುಕೊಂಡು ಸ್ನೇಹ ಅಲ್ಲಿಂದ ಇಲ್ಲಿಂದ ಫಸ್ಟ್ ಹೋಗ್ಬೇಕು ಅಂತ ಹೋಗಕ್ಕೆ ಅಂತ ಹೋಗ್ತಾಳೆ. ಅದೇ ಟೈಮ್ಗೆ ರಾಮ್ ಕೂಡ ಬರ್ತಾ ಇರ್ತಾರೆ. ಅದು ನೋಡಿ ಮತ್ತೆ ಅವಳು ಆ ರೂಮ್ ಒಳಗಡೆ ಹೊರಟೋಗ್ತಾಳೆ. ಆಗ ಬಂದು ಚೆಕ್ ಮಾಡ್ತಾರೆ, ಸರ್ ಸರ್ ಅಂತ. ಬಟ್ ಅವರು ಏನೋ ಅನ್ಕಾನ್ಶಿಯಸ್ ಆಗಿರ್ತಾರೆ. ಏನಿದು, ಏನಾಯ್ತು ಅಂತ ಕೇಳ್ತಾ ಇರ್ತಾರೆ. ಬಟ್ ತುಂಬಾನೇ ಚೆಕ್ ಮಾಡ್ತಾರೆ. ಸರ್ ಎದೇಳಿ ಸರ್, ಸರ್ ಕಣ್ಬಿಡಿ ಸರ್, ಹಾರ್ಟ್ ಬೀಟ್ ಎಲ್ಲ ಚೆಕ್ ಮಾಡ್ತಾರೆ. ಹಾರ್ಟ್ ಬೀಟ್ ಎಲ್ಲ ಕರೆಕ್ಟಾಗಿ ಇದೆಯಲ್ಲ, ಅಯ್ಯೋ ಏನಾಯ್ತು ಅಂತ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ತಾರೆ. ಆಗ ನರ್ಸ್ ಒಬ್ರು ಹೋಗಿ ಅವ್ರ ಹೆಂಡತಿ ಅವ್ರ ಮಗುನ ಕರೆಸ್ತಾರೆ. ಅವ್ರಿಗೆ ಎಚ್ಚರ ಆಗಿದೆ, ಮಾತಾಡ್ಸೋಗಿ ಅಂತ ಹೇಳ್ತಾರೆ. ಅಯ್ಯೋ ಇವಾಗಷ್ಟೇ ಚೆನ್ನಾಗಿದ್ರಲ್ಲ, ಏನಾಯ್ತು, ಚೆನ್ನಾಗಿದ್ದಾರೆ ಅಂತ ಹೇಳ್ದೆ, ಏನ್ ಮಾಡಿದ್ರಿ ನಮ್ ಡಾಕ್ಟರ್ಗೆ ಹೇಳಿ ಅಂತ ಹೇಳ್ತಾರೆ. ಅವ್ನ ಮಗ ಫುಲ್ಲು ಕೋಪದಲ್ಲಿ, ಏನೋ ಮಾಡ್ದೆ ಹೇಳು, ನಮ್ಮ ಅಪ್ಪಂಗೆ ಏನೋ ಮಾಡ್ದೆ ಹೇಳು ನೀನು ಅಂತ ಹೇಳ್ತಾರೆ. ಸರ್ ಸರ್ ಒಂದ್ ನಿಮಿಷ ಸರ್, ಬ್ರದರ್ 5 ನಿಮಿಷ ಹೇಳೋದ್ ಕೇಳಿ, ನಾವೇನು ಮಾಡಿಲ್ಲ, ನಾವು ಚೆನ್ನಾಗಿ ಆಪರೇಟ್ ಮಾಡಿದ್ವಿ, ಎಲ್ಲ ಆಪರೇಷನ್ ಸಕ್ಸಸ್ ಆಗಿತ್ತು, ಈಗ ಸಡನ್ಲಿ ಹೀಗಾಗಿದೆ ಅಂತ ನಮಗೆ ಗೊತ್ತಾಗ್ತಿಲ್ಲ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆಯ್ತಾ, ಪ್ಲೀಸ್ ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸರ್, ನಾನು ಚೆಕ್ ಮಾಡ್ತೀನಿ ಸರ್, ನಾನು ನನ್ನ ಮೇಲೆ ಭರವಸೆ ಇಡಿ, ನಿನ್ ಮೇಲೆ ಭರವಸೆ ಇಟ್ಟೆ ಕಣೋ ನಾವು ಈ ಹಾಸ್ಪಿಟಲ್ಗೆ ಕರ್ಕೊಬಂದಿದ್ದು, ಅಮ್ಮ ಫಸ್ಟ್ ಇಲ್ಲಿಂದ ಕರ್ಕೊಂಡು ಹೋಗಂಬನ್ನಿ ಸರ್, ಸರ್ ಬೇಡ ಸರ್, 5 ನಿಮಿಷ ಇಡಿ, ಇವ್ರನ್ನ ಇಲ್ಲಿಂದ ಶಿಫ್ಟ್ ಮಾಡೋದು ಸರಿಯಲ್ಲ, ನಾವು ಎಲ್ಲ ಚೆಕ್ ಮಾಡ್ತೀವಿ ಆಯ್ತಾ, ಹಾರ್ಟ್ ಬೀಟ್ ಕೂಡ ಚೆನ್ನಾಗಿ ವರ್ಕ್ ಆಗ್ತಿದೆ, ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ನಾನು ಆಪರೇಷನ್ ಮಾಡ್ತೀನಿ, ನರ್ಸ್ ಬೇಗ ಬನ್ನಿ ನರ್ಸ್ ಅಂತ ಹೇಳ್ತಾರೆ. ಆದಷ್ಟು ಬೇಗ ಬ್ಲಡ್ನ ಸ್ಯಾಂಪಲ್ ಕಳಿಸಿ, MRI ಸ್ಕ್ಯಾನಿಂಗ್ಗೆ ಕಳಿಸಿ ಅಂತ ಹೇಳ್ತಿರ್ತಾರೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್, ಅಯ್ಯೋ ರಾಮ್ನ ಇಷ್ಟೊಂದು ಬೈತಿದ್ರಲ್ಲ, ನನ್ನಿಂದನೇ ಈ ಕೆಲಸ ಆಗಿದ್ದು ಅಂತ ಇನ್ನೊಂದು ಕಡೆ ಸ್ನೇಹ ಮನ್ಸಲ್ಲೇ ಹಾಗೆ ಮಾತಾಡ್ಕೊಟ್ಟಿರ್ತಾಳೆ. ಸಿಸ್ಟರ್ ಬೇಗ ಬನ್ನಿ ಅಂತ ಹೇಳ್ತಿರ್ತಾರೆ. ಹಂಗನ್ಬಿಟ್ಟು ಹಾಗೆ ಆಚೆ ಹೋಗ್ತಾನೆ. ಆಗ ಅವನ ಕಡೆ MLA ರೌಡಿಗಳು ಕೇಳ್ತಿರ್ತಾರೆ, ಸರ್ ಏನಾಯ್ತು, ನಮ್ಮ ಅಣ್ಣಂಗೆ ಬಂತ ಎಲ್ಲ ಎಚ್ಚರ ಆದ್ರ ಅಂತ ಕೇಳ್ತಾರೆ. ಬಟ್ ಏನು ಹೇಳೋದೇ ಇಲ್ಲ, ಹಾಗೆ ಹೊರಟೋಗ್ತಾರೆ. ಆಗ ಸಿಸ್ಟರ್ ಕೂಡ ಬರ್ತಾರೆ. ಸಿಸ್ಟರ್ ಒಂದ್ ನಿಮಿಷ ನಿಂತ್ಕೊಳ್ಳಿ, ಏನಾಗಿದೆ MLA ಸರ್ಗೆ? ಅವ್ರಿಗೆ ಅವರು ಕೋಮಾಗ ಹೋಗಿದ್ದಾರೆ ಸರ್. ಹೋ ಅದಕ್ಕೆ ಈ ಬಡ್ಡಿ ಮಗ ಡಾಕ್ಟ್ರು ಹಿಂಗ್ ಹೋಗ್ತಿದ್ದಾನೆ, ಇಟ್ಕೊಳ್ರ ಅವನ್ನ, ಅವನಂತೂ ಸುಮ್ಮನೆ ಬಿಡೋದು ಬೇಡ ಇವತ್ತು, ಹಂಗೊಂದು ಗತಿ ಕಾಣಿಸೇ ಇಲ್ಲಿಂದ ಕಳ್ಸೋಣ ಅಂತ ಹೇಳ್ಬಿಟ್ಟು ಅಂತಿರ್ತಾರೆ. ಸರ್ ಸರ್ ಅರ್ಥ ಮಾಡ್ಕೊಳ್ಳಿ, ನಾವೇನು ಮಾಡಿಲ್ಲ, ಅವರು ಚೆನ್ನಾಗಿ ಆಪ್ರೇಟ್ ಮಾಡಿದ್ವಿ, ಎಲ್ಲ ಚೆನ್ನಾಗೇ ಇದ್ರು, ಬಟ್ ಮಧ್ಯದಲ್ಲಿ ಏನಾಯ್ತು ಅಂತ ಗೊತ್ತಾಗ್ತಿಲ್ಲ, ನಾವು ಚೆಕ್ ಮಾಡ್ತೀವಿ ಸರ್ ಅಂತ ಹೇಳ್ತೀವಿ. ನೀವೇನೋ ಚೆಕ್ ಮಾಡೋದು, ಮಾಡೋದೆಲ್ಲ ಮಾಡ್ಸಿ ನಮ್ಮ ಸಾಹೇಬ್ರನ್ನ ಕೋಮಾಗ್ ಕಳಿಸಿ ಇವಾಗ ನೀನ್ ಮೆತ್ತಗೆ ಇಲ್ಲಿಂದ ಹೋಗ್ತಿದ್ಯಾ, ಹಾಕಂತ ತಡೀರ ಇವ್ರಿಗೆ ಗೂಸ ಅಂತ ಹೇಳ್ಬಿಟ್ಟು ರಾಮ್ಗೆ ಚೆನ್ನಾಗಿ ಹೊಡಿತಿರ್ತಾರೆ. ಸ್ನೇಹನು ಕೂಡ ಬರ್ತಾರೆ. ಅಯ್ಯೋ ರಾಮ್ಗೆ ಇಷ್ಟೊಂದು ಹೊಡಿತಿದ್ರಲ್ಲಪ್ಪ, ಏನ್ ಮಾಡೋದು, ಮೊದಲು ಡ್ಯಾಡ್ಗೆ ಫೋನ್ ಮಾಡ್ಬೇಕು ಅಂತ ಬರ್ತಾರೆ. ಇನ್ನೊಂದ್ ಕಡೆ ಮಿನಿಸ್ಟರ್ ಅವ್ರ ಹೆಂಡತಿ ಬರ್ತಾರೆ. ಇವನಿಂದಾನೆ ನನ್ ಗಂಡ ಕೋಮಾಗ ಹೋಗಿದ್ದು, ಇವನಂತೂ ಸುಮ್ನೆ ಬಿಡ್ಬೇಡಿ ಕಂಡ್ರು, ಚಚಾಕ್ರ ಇವನ್ನ ಅಂತ ಹೇಳ್ತಾಳೆ. ಆಗ ಪಾಪ ರಾಮ್ಗೆ ತುಂಬಾನೇ ಹೊಡಿತಿರ್ತಾರೆ. ಸರ್ ಒಂದ್ 5 ನಿಮಿಷ ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್ ಅಂತ ಹೇಳಿದ್ರು ಕೂಡ ಅರ್ಥ ಮಾಡ್ಕೋತಿರಲ್ಲ. ಅಯ್ಯೋ ಏನು ಮಾಡೋದು, ರಾಮ್ಗೆ ಹಿಂಗೆ ಹೊಡಿತಿದ್ರಲ್ಲ ಅಂತ ಹೇಳಿ ಆ ಡ್ಯಾಡ್ನ ಕರ್ಕೊಬರ್ತಾರೆ. ಒಂದು ನಿಮಿಷ ನಿಲ್ಲಿಸಿ, ನಾನು ಈ ಹಾಸ್ಪಿಟಲ್ ಚೇರ್ಮನ್, ನಾನು ಏನಿದ್ರು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ, ಸ್ವಲ್ಪ ಸಮಾಧಾನವಾಗಿ ಇರಿ, ಎಲ್ಲ ಆಗುತ್ತೆ. ಏನು ಸಮಾಧಾನ? ಹಾಂ, ನಾವು ಸಮಾಧಾನವಾಗಿದ್ದರೆ ನಮ್ಮ ಡ್ಯಾಡಿ ಬಂದ್ಬಿಡ್ತಾರೆ ವಾಪಸ್ಸು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಇನ್ನೊಂದು ಕಡೆ ಸ್ನೇಹ ರಾಮ್ನ ಕರ್ಕೊಬರ್ತಾರೆ. ರಾಮ್ ಬಾ ಬಾ ಅಂತ. ಎಲ್ಲಿಗೆ ಸ್ನೇಹ, ನಾನೇನೂ ತಪ್ಪು ಮಾಡಿಲ್ಲ, ನಾನು ಯಾಕೆ ಬರಲಿ, ಮೊದಲು ಬಾ ರಾಮ್ ನೀನು ಇಲ್ಲಿಂದ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಆ ಚೇರ್ಮನ್ಗೆ ಮಾಡೋದೆಲ್ಲ ಇವನ್ಗೆ ಫಸ್ಟ್ ಇವನಿಗೆ ತಳಿರೋ, ಇವಂದೇ ಆಸ್ಪತ್ರೆ, ಇವನಿಗೆ ಸರಿ ಮಾಡಿದರೆ ಸರಿ ಆಯ್ತದೆಲ್ಲ ಅಂತ ಆಗೋಷ್ಟು ಸ್ನೇಹ ಅವ್ರ ತಂದೆಗೂ ಕೂಡ ಚೆನ್ನಾಗಿ ಹೊಡೆದಾಕ್ತಾರೆ. ರಾಮ್ ನೀನು ಫಸ್ಟು ಇಲ್ಲಿಂದ ತಪ್ಪಿಸ್ಕೋ ರಾಮ್, ನೀನು ಇಲ್ಲ ಅಂತ ಅಂದರೆ ಇನ್ನೂ ಅವರು ರೌಡಿಗಳು ತಡಿಯೋಕ್ಕಾಗಲ್ಲ. ಸ್ನೇಹ ಇಲ್ಲ ಸ್ನೇಹ ನಾನು ಹೋಗಲ್ಲ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಆಗ ಅವನ ಹೆಂಡತಿ ನೋಡೇ ಬಿಡ್ತಾಳೆ ಅದನ್ನ ನೋಡಿ, ಆ ಡಾಕ್ಟ್ರು ಅಲ್ಲಿಂದ ತಪ್ಪಿಸ್ಕೊತಾ ಇದ್ದೇನೆ, ಹೋಗಿ ಫಸ್ಟ್ ಅವ್ನು ಚೇಸ್ ಮಾಡಿ ಅಂತ ಹೇಳ್ತಾರೆ. ಅವನಂತೂ ಬಿಡಲ್ಲ ಅಂತ ಹೇಳ್ಬಿಟ್ಟು ಹುಡುಕ್ತಿರ್ತಾರೆ, ಬಟ್ ಅವ್ನು ಎಲ್ಲೂ ಇರಲ್ಲ. ಆಗ ಸ್ನೇಹ ಅವ್ರ ಡ್ಯಾಡಿ ಹತ್ರ ಬರ್ತಾಳೆ. ಡ್ಯಾಡಿ ಅಂತ ಹೇಳ್ತಾರೆ, ನಮ್ಮ ಪರಿಸ್ಥಿತಿ ಎಲ್ಲ ಕೈ ಮೀರಿ ಹೋಗ್ತಿದ್ಯಮ್ಮ, ನಾನು ನಮ್ಮ ಆಸ್ಪತ್ರೆನ ಧ್ವಂಸ ಮಾಡಾಕ್ತಿದ್ದೀರಮ್ಮ, ಪೊಲೀಸಿಗೆ ಫಸ್ಟ್ ಫೋನ್ ಮಾಡೋಣ, ರಾಮ್ ಎಲ್ಲಿ ಅಂತ ಹೇಳ್ತಾರೆ. ರಾಮ್ನ ಅಲ್ಲಿ ಕಾರಲ್ಲಿ ಕಳಿಸ್ಬಿಟ್ಟೆ, ಆದರೂ ರೌಡಿಗಳು ಹಿಂದೆಯಿಂದ ಚೇಸ್ ಮಾಡ್ತಿದ್ದಾರೆ ಡ್ಯಾಡಿ, ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಡ್ಯಾಡಿ ಅಂತ, ಬನ್ನಿ ಇಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಅವರಿಬ್ಬರು ಕೂಡ ಹೋಗ್ತಾರೆ. ಫುಲ್ ಈ ಆಸ್ಪತ್ರೆಯಲ್ಲಿ ಏನು ಬಿಡ್ಬಿಡಿಕೊಂಡ್ರು ಚಚ್ಚಾಕ್ರು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪ್ರೇಮ ಕರೆಕ್ಟಾಗಿ ರಾಮ್ಗೆ ಕೂಡ ಕಾಲ್ ಮಾಡ್ತಾರೆ. ರಾಮ್ ಎಲ್ಲಿದ್ಯಾ ರಾಮ್, ನಾನು ಅಣ್ಣ ಅಲ್ಲಿ ಕ್ಯಾಂಟೀನಲ್ಲಿ ಕೊಟ್ಟಿದ್ದೀನಿ ಇಸ್ಕೋ, ಅದಕ್ಕೆ ಕಾಲ್ ಮಾಡಿದೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಅದು ಪ್ರೇಮ ಪ್ರೇಮ ಅಂತ ಹೇಳ್ತಾರೆ. ಯಾಕೆ ಏನಾಯಿತು, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ರಾಮ್, ಏನಾಯಿತು ಅಂತ ಹೇಳು ಅಂತ ಹೇಳ್ತಾನೆ. ಅದು ಪ್ರೇಮ, ನಾನು ನಿಂಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಪ್ರೇಮ, ಯಾಕೆ ಇಷ್ಟೊಂದು ಕಾರಲ್ಲಿ ಹೋಗ್ತಿದ್ಯಾ, ಗಾಬರಿ ಆಗಿದೆಯಲ್ಲೋ ರಾಮ್, ಏನಾಯಿತು ಅಂತ ಹೇಳ್ತಾನೆ. ಸೊ ಹಿಂಗಿಂಗೆ ಒಬ್ಬರು MLA admit ಆಗಿದ್ರು, ಸೊ ಅವರು ಅನ್ಕಾನ್ಷಿಯಸ್ ಆಗಿದ್ದಾರೆ, ಅದರಿಂದ ನಾನೇ ಮಾಡಿದೆ ಅಂತ ಹೇಳಿಬಿಟ್ಟು ಅವನ ಕಡೆ ರೌಡಿಗಳೆಲ್ಲ ನನ್ನ ಮೇಲೆ ಅಟ್ಯಾಕ್ ಮಾಡಿದರು, ಆಸ್ಪತ್ರೆಯಲ್ಲಿ ಹೀಗೆಲ್ಲ ಮಾಡಿದ್ರು ಪ್ರೇಮ, ನನ್ನಿಂದನೇ ಈಗ ಚೇಸ್ ಮಾಡ್ತಿದ್ದಾರೆ, ಅಲ್ಲೆಲ್ಲ ತುಂಬ ಗಲಾಟೆ ದೊಂಬಿ ಎದ್ದೊಳ್ತು, ಹಾಗಾಗಿ ನಾನು ಕಮಿಷನರ್ ಆಫೀಸ್ಗೆ ಅಂತ ಹೋಗ್ತಿದ್ದೀನಿ ಕಂಪ್ಲೇಂಟ್ ಕೊಡೋಕ್ಕೆ ಅಂತ. ಏನು ಕಮಿಷನರ್ ಆಫೀಸಿಗೆ ಹೋಗ್ತಿದ್ಯಾ, ಆಯಿತು ಬೇಗ ಹೋಗು ರಾಮ್ ಅಂತ ಹೇಳ್ತಾರೆ. ಅವಳಿಗೂ ಫುಲ್ ಗಾಬರಿಯಾಗಿ ಆಯಿತು ನಾನು ಫೋನ್ ಇಡ್ತೀನಿ, ನಾನು ಕೂಡ ಅಲ್ಲೇ ಬರ್ತೀನಿ, ಬನ್ನಿ ರಾಮ್ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಮ್ನ ಅವನ ಕಡೆ ರೌಡಿಗಳು ಎಲ್ಲರೂ ಕೂಡ ಪಾಪ ಚೇಂಜ್ ಮಾಡ್ತಾ ಇರ್ತಾರೆ. ರಾಮ್ ರಾಮ್ ಅಂತ ಇವಳು ಮಾತಾಡ್ತಾನೆ ಇರ್ತಾನೆ. ಪ್ರೇಮ ನಾನು ಆಮೇಲೆ ಮಾಡ್ತೀನಿ ಫೋನ, ನಾನು ಕಮಿಷನರ್ ಆಫೀಸ್ಗೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾನೆ. ಇನ್ನೊಂದು ಕಡೆ ರೌಡಿಗಳು ಪಾಪ ಅವನ ಮೇಲೆ ಚೆನ್ನಾಗಿ ಪಾಪ ಅಟ್ಯಾಕ್ ಮಾಡ್ತಾನೆ ಇರ್ತಾನೆ. ಇನ್ನೊಂದು ಕಡೆ ಶ್ರೀಧರು, ಕಲ್ಯಾಣಿ ಮತ್ತು ಮಹಾದೇವ ಇಬ್ರು ಮೂರು ಜನರು ಕೂಡ ಕಾರಲ್ಲಿ ಬರ್ತಾ ಇರ್ತಾರೆ ಆನ್ the way ಟೌನ್ಗೆ. ಆಗ ಇನ್ನು ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಹೌದು ನಮ್ಮ ಮಹಾದೇವನ ಕಾಲ್ಗುಣ ಅಂತ ಎಲ್ಲ ಮಹಾದೇವ ಶ್ರೀಧರು ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಪ್ರೇಮ ಕಾಲ್ ಮಾಡ್ತಾರೆ. ಅತ್ತೆ ಅತ್ತೆ ಏನಾಯ್ತಮ್ಮ, ಯಾಕೆ ಇಷ್ಟು ಜೋರಾಗಿ ಮಾತಾಡ್ತಿದ್ಯಾ, ಏನಾಯ್ತು ಹೇಳು. ಅತ್ತೆ ಅದು ರಾಮ್ ಮೇಲೆ ಅಟ್ಯಾಕ್ ಮಾಡಿದಾರಂತೆ, ಹಿಂಗೆ ಆಸ್ಪತ್ರೆಯಲ್ಲಿ ಯಾವುದೋ ಒಂದು ಕೇಸಸ್ ಇದಾಗಿ ರಾಮ್ ಮೇಲೆ ತುಂಬ ಅಟ್ಯಾಕ್ ಮಾಡಿದ್ದಾರೆ MLA ಕಡೆಯವರು ಅಂತ ಹೇಳ್ತಾರೆ. ಈಗ ಅವನು ಕಮಿಷನರ್ ಆಫೀಸಿಗೆ ಹೋಗ್ತಿದ್ದಾನಂತೆ, ನಾನು ಕೂಡ ಅಲ್ಲೇ ಹೋಗ್ತಿದ್ದೀನಿ, ನೀವು ಎಲ್ಲಿದ್ರು ಕೂಡ ಅಲ್ಲಿಗೆ ಬನ್ನಿ ಎಲ್ರೂ ಅಂತ ಹೇಳ್ತಾರೆ. ಹ್ಞೂ ಸರಿ ನಮ್ಮ ನಾವು ಬರ್ತೀನಿ ಅಂತ ಹೇಳ್ತಾರೆ. ಏನಾಯ್ತಂತೆ, ಹಿಂಗೆ ರಾಮ್ ಮೇಲೆ ಅಟ್ಯಾಕ್ ಮಾಡಿದಾರಂತೆ ಅಂತ ಹೇಳ್ತಾರೆ ಮಹಾದೇವ. ನಾನಂತೂ ಅವ್ರನ್ನ ಸುಮ್ಮನೆ ಬಿಡಲ್ಲ, ಆಟೋ ಆಟೋ ಅಂತ ಹೇಳಿಬಿಟ್ಟು ಪ್ರೇಮ ಆಟೋದಲ್ಲಿ ಅವಳು ಕೂಡ ಕಮಿಷನರ್ ಆಫೀಸಿಗೆ ಬರ್ತಾಳೆ. ಇನ್ನೊಂದು ಕಡೆ ಮಹಾದೇವನು ಕೂಡ ಕಾರ್ನ ಕಮಿಷನರ್ ಆಫೀಸಿಗೆ ತಿರುಗಿಸ್ತಾನೆ. ಆದರೂ ಕೂಡ ರೌಡಿಗಳು ರಾಮ್ ಹಿಂದೆ ಬಿದ್ದಿರ್ತಾರೆ. ರಾಮ್ನ ಚೇಸ್ ಮಾಡಿಕೊಂಡು ಬರ್ತಿರುತ್ತೆ. ಪಾಪ ಅವನಂತೂ ಫುಲ್ಲು ಗಾಬರಿ. ಇನ್ನೊಂದು ಕಡೆ ಸ್ನೇಹ ಮತ್ತು ಅವ್ರ ತಂದೆ ಅವರು ಕೂಡ ಇನ್ನೊಂದು ಕಾರಲ್ಲಿ ಬರ್ತಾ ಇರ್ತಾರೆ. ಅವ್ರನ್ನ ಏನಾದರೂ ಮಾಡಿ ಕಾಪಾಡಬೇಕು ಅಂತ ಹೇಳ್ಬಿಟ್ಟು. ಆದರೂ ಅವ್ರ ಕಡೆ ತುಂಬ ರೌಡಿಗಳಿರ್ತಾರಲ್ಲ, ಹಾಗಾಗಿ ಅವ್ರನ್ನ ಮೀರಿ ಕೂಡ ಬರೋಕ್ಕೆ ಆಗಲ್ಲ. ಅವರು ದೊಡ್ಡ ರೌಡಿಗಳು, ಪಂಟ್ರುಗಳು ಅಂತಲೇ ಹೇಳ್ಬೋದು. ಹಾಸ್ಪಿಟ್ಲಲ್ಲೇ ಅಷ್ಟು ಧ್ವಂಸ ಮಾಡಿರೋರು ಇನ್ನು ಎಲ್ಲ ಕಡೆನೂ ಬಿಟ್ಬಿಡ್ತಾರ? ಹಾಂ, ರಾಮ್ ಅದು ಕೂಡ ಕಾರ್ ನಿಲ್ಸೋದೇ ಇಲ್ಲ, ಫಾಸ್ಟಾಗಿ ಹೋಗ್ತಾನೆ ಇರ್ತಾನೆ. ಇನ್ನೊಂದು ಕಡೆ ಮಹಾದೇವಂಗೆ ಕಲ್ಯಾಣಿ, ಬೇಗ ಹೋಗು ಮಹಾದೇವ, ಇಷ್ಟು ನಿಧಾನಕ್ಕೆ ಹೋದರೆ ಹೆಂಗೆ? ಹಾಂ, ಅಲ್ಲಿ ಏನಾಗಿದೆಯೋ ಏನು ಕತೆನೋ, ಬೇಗ ಹೋಗು ಅಂತ ಇರ್ತಾರೆ. ಪಾಪ ರಾಮ್ ಅಂದರೂ ಬಂದೇ ಬಿಡ್ತಾನೆ ಮಧ್ಯದಲ್ಲಿ. ಮುಂದೆ ಕೂಡ ಫ್ರಂಟಲ್ಲೂ ಕೂಡ ಬಂದು ಅಟ್ಯಾಕ್ ಮಾಡೇ ಬಿಡ್ತಾರೆ. ಪಾಪ ಅವನ್ನ ಬಿಡೋದೇ ಇಲ್ಲ, ಹಿಂದೆ ಮುಂದೆ ಎಲ್ಲ ಕೂಡ ಅಟ್ಯಾಕ್ ಮಾಡ್ತಾರೆ. ಯಾವ ಕಡೆಗೂ ಹೋಗೋಕೆ ಅಂತ ಅವನಿಗೆ ಗೊತ್ತಾಗಲ್ಲ, ನಿಲ್ಸೇ ಬಿಡ್ತಾನೆ. ಆಗ ಆ MLA ಮಗ ಬರ್ತಾನೆ, ಇಳಿಯೋ ಕೆಳಗೆ, ನೀನು ಇಳಿಲಿಲ್ಲ ಅಂತಂದರೆ ನಿನ್ನ ಕಾರ್ನ ಸುಟ್ಟಾಕ್ಬಿಡ್ತೀನಿ ಸೀಮೆಣ್ಣೆ ಹಾಕಿ, ಇಳಿಯೋ ಮರ್ಯಾದೆಯಿಂದ. ಸರ್ ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿ ಸರ್, ನಾವೇನು ಮಾಡಿಲ್ಲ ಆಯಿತಾ, ನಾವು ಆಪ್ರೇಷನ್ ಎಲ್ಲ ಚೆನ್ನಾಗೇ ಮಾಡಿದ್ವಿ ಸರ್, ಅಲ್ಲಿ ಏನಾಯಿತು ಅಂತ ಗೊತ್ತಾಗ್ತಿಲ್ಲ, ಚೆನ್ನಾಗೇ ಇದ್ರು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಸರ್, ಇಳಿಯೋ ಕೆಳಗೆ ನೀನು ಇಳಿಲಿಲ್ಲ ಅಂತಂದರೆ ನಿನ್ನನ್ನು ಇಲ್ಲಿಂದ ಜೀವಂತವಾಗಿ ಕಳಿಸಲ್ಲ ನಾನು, ಇಳಿಯೋ ಅಂತ ಹೇಳ್ಬಿಟ್ಟು ಅವ್ರ ರೌಡಿಗಳೆಲ್ಲ ಸೇರಿಕೊಂಡು ಅವನ ಮೇಲೆ ಅಟ್ಯಾಕ್ ಮಾಡ್ತಿರ್ತಾರೆ. ಏನೋ ಮಾಡೋದನ್ನೆಲ್ಲ ಮಾಡಿ ಕೋಮ ಕಳಿಸಿ ನೀನು ತಪ್ಪಿಸ್ಕೊಳಕ್ಕೆ ನೋಡ್ತಿದ್ಯಾ? ಇಲ್ಲ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಬ್ರೋ ಹೇಳೋದನ್ನ. ಈ ನಿನ್ನ ಹತ್ರ ಏನೋ ಮಾತು ಇಟ್ಕೊಂಡು ತಳೀರ ಇವನಿಗೆ ಅಂತ ಹೇಳ್ಬಿಟ್ಟು ಅವ್ನ ರೌಡಿಗಳೆಲ್ಲ ಸೇರಿಕೊಂಡು ಅವನಿಗೆ ಚೆನ್ನಾಗಿ ಹೊಡಿತಾ ಇರ್ತಾರೆ. ಅದೇ ಟೈಮ್ಗೆ ಸ್ನೇಹ ಮತ್ತು ಅವ್ರ ತಂದೆ ಇಬ್ಬರು ಕೂಡ ಬರ್ತಾರೆ. ರಾಮ್ ಡ್ಯಾಡಿ, ರಾಮ್ಗೆ ತುಂಬ ಹೊಡಿತಿದ್ದಾರೆ ಡ್ಯಾಡಿ, ಬನ್ನಿ ಡ್ಯಾಡಿ ಬಿಡ್ಸೋಣ ಅಂತ ಹೇಳ್ತಿರ್ತಾರೆ. ಆದರೂ ಕೂಡ ಅವರು ಇಲ್ಲಿಗೆ ಹೋಗೋದು ಈಗ ಸೇಫ್ ಅಲ್ಲಮ್ಮ, ನಾವು ಹೋದ್ರೆ ಕೂಡ ನಮಗೂ ಕೂಡ ಚೆನ್ನಾಗಿ ಒದೆ ತಿಂತಾರೆ ಅಂತ ಹೇಳ್ತಿರ್ತಾರೆ. ಇಲ್ಲ ಡ್ಯಾಡಿ, ಬಾ ಡ್ಯಾಡಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರೌಡಿ, ಏನೋ ಮಾಡಿದೆ ನೀನು ಹೇಳೋ. ಸರ್ ಒಂದು ನಿಮಿಷ ಸರ್, ನಾನು ಏನು ಮಾಡಿಲ್ಲ ಸರ್, ನಾನು ಅವ್ರನ್ನ ಹುಷಾರು ಮಾಡಿಸ್ತೀನಿ ಸರ್, ನೀನೇನೋ ಹುಷಾರು ಮಾಡೋದು, ನಾ ಹಾಕ್ರೋ ಇವನಿಗೆ ಹಾಕೊಂಡು ಚಚ್ರೋ ಅಂತ ಹೇಳ್ತಿರ್ತಾರೆ. ಪಾಪ ಚೆನ್ನಾಗಿ ರಾಮ್ಗೆ ಹೊಡಿತಾ ಇರ್ತಾರೆ. ಸರ್ ಒಂದು ನಿಮಿಷ ಹೊಡಿಯೋದೆಲ್ಲ ಇಟ್ಕೋಬೇಡಿ ಸರ್, ಏನು ಹೊಡೆಯೋದೆಲ್ಲ ಇಟ್ಕೋತಾರ, ನಿನ್ನನ್ನು ಇಲ್ಲಿಂದ ಜೀವ ಸಹಿತ ಕಳಿಸ್ತೀವಿ ಅಂತ ಅನ್ಕೊಂಬಿಟ್ಟಿದ್ಯಾ ಅಂತಲೇ. ಅದೇ ಟೈಮ್ಗೆ ರಾಮ್ ಸ್ನೇಹನ ನೋಡ್ತಾಳೆ. ಸ್ನೇಹ ಸ್ನೇಹ ಅಂತ ಪಾಪ ಅವನು ಕೂಗ್ತಾನೆ ಇರ್ತಾನೆ. ಆದರೆ ಅವರ ತಂದೆ, ಬೇಡ ಬೇಡ ಅಲ್ಲಿ ಹೋಗೋದು ಬೇಡಮ್ಮ, ಅಲ್ಲಿ ಹೋದರೆ ಆಮೇಲೆ ನಮ್ಮನ್ನು ಕೂಡ ಅವ್ರು ಬರಲ್ಲ, ಏಯ್ ಆ ಆಸ್ಪತ್ರೆ ಚೇರ್ಮನ್ ಕೂಡ ಇಲ್ಲೇ ಬಂದಿದ್ದ ಅನ್ಕೊಂಡ್ರು, ಇಟ್ಕೊಳ್ರೋ ಫಸ್ಟ್ ಅವ್ರನ್ನ ಅಂತ ಹೇಳ್ತಾರೆ. ಆಗ ಅವ್ರಿಗೂ ಕೂಡ ತುಂಬ ಭಯ ಆಗಿದೆ, ನಾವು ಇಲ್ಲಿಂದ ಹೋಗೋದೇ ಸೇಫು ಸ್ನೇಹ, ಇಲ್ಲಾಂದರೆ ನಾವು ಕೂಡ ಚೆನ್ನಾಗಿ ಅವ್ರ ಜೊತೆ ಒದೆ ತಿನ್ಬೇಕಾಗುತ್ತೆ, ಬಾ ಸ್ನೇಹ ಬಾ ಸ್ನೇಹ ಬಾ ಸ್ನೇಹ, ನಾವು ಇಲ್ಲಿಂದ ಹೋಗೋದೇ ಸರಿ ಕಣಮ್ಮ, ಇಲ್ಲ ಅಂತಂದರೆ ಅವರೆಲ್ಲರೂ ಸೇರಿ ನಮ್ಮನ್ನು ಕೂಡ ಚೆನ್ನಾಗಿ ಹೊಡೆದ್ಬಿಡ್ತಾರೆ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪಾಪ ರಾಮ್ ಸ್ನೇಹನ ನೋಡ್ತಾನೆ, ಕೂಗ್ತಾಳೆ, ಸ್ನೇಹ ಬಾ, ಸ್ನೇಹ ಕಾಪಾಡು, ಸ್ನೇಹ ಪ್ಲೀಸ್, ಸ್ನೇಹ ಬಾ ಅಂತ ಕೂಗ್ತಿರ್ತಾರೆ. ಡ್ಯಾಡಿ ಪ್ಲೀಸ್ ಡ್ಯಾಡಿ, ರಾಮ್ನ ಸೇವ್ ಮಾಡಿ ಡ್ಯಾಡಿ ಅಂತ ಹೇಳ್ತಿರ್ತಾರೆ. ಸ್ನೇಹ, ನಿಂಗೆ ಹೇಳೋದು ಅರ್ಥ ಆಗ್ತಿಲ್ವಾ? ನಾವಿಲ್ಲಿಂದ ಹೋದ್ರೆ ನಾನು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದೀನಿ ಅಲ್ವಾ, ಅವ್ರು ಬರ್ತಾರೆ, ಅವರು ನೋಡ್ಕೋತಾರೆ ಆಯ್ತಾ, ನೀನೇನು ಹೆದರ್ಕೋಬೇಡ, ಬಾ ನಾವು ಫಸ್ಟು ಇಲ್ಲಿಂದ ಹೊರ್ಟೋಗೋಣ ಅಂತ ಹಿಂಸೆ ಮಾಡ್ತಿರ್ತಾರೆ. ಇಲ್ಲ ಡ್ಯಾಡಿ, ನಾನು ರಾಮ್ನ ಬಿಟ್ಟು ಬರಲ್ಲ, ಸ್ವಲ್ಪ ಅರ್ಥ ಮಾಡ್ಕೋ ಸ್ನೇಹ, ನೋಡು ಅವ್ರ ಕಡೆಯವರು ಬರ್ತಿದ್ದಾರೆ, ಅವರಂತೂ ನಮ್ಮನ್ನ ಸುಮ್ಮನೆ ಬಿಡಲ್ಲ ಆಯ್ತಾ, ಬಾ ಫಸ್ಟು ಹೋಗೋಣ, ಪೊಲೀಸ್ನವ್ರು ಬರ್ತಾರೆ, ಅವರೆಲ್ಲ ನೋಡ್ಕೋತಾರೆ ಅಂತ ಹೇಳ್ಬಿಟ್ಟು ಪಾಪ ಸ್ನೇಹ ಮತ್ತೆ ಅವ್ರ ಡ್ಯಾಡಿ ಇಬ್ರು ಕೂಡ ಕಾರ್ ಹತ್ಕೊಂಡು ಹೊರಟೆ ಹೋಗ್ತಾರೆ. ಆಗ ರಾಮ್ಗೆ ತುಂಬಾನೇ ಹೊಡಿತಾನೆ ಇರ್ತಾರೆ, ನಿಲ್ಸರಲ್ಲ. ಸ್ನೇಹ ಸ್ನೇಹ ಅಂತ ಕೂಗ್ತಾನೆ ಇರ್ತಾರೆ. ಪಾಪ ಅವಳು ಬಿಟ್ಬಿಟ್ಟು ಆಟ ಹೋಗ್ಬಿಡ್ತಾಳೆ. ಏನು ಅನ್ಕೊಂಡ್ಬಿಟ್ಟಿದ್ಯಾ ನೀನು, ಒಂದು ಪ್ರಾಣದ ಜೊತೆ ಇಷ್ಟೊಂದು ಚೆಲ್ಲಾಟ ಆಡ್ತಿದ್ಯಾ ಅಂತ ಹೇಳ್ತಾಳೆ. ಅಲ್ಲೊಬ್ಬ ಅವನು ಅವರು MLA ಮಗ ಒಂದು ಕೋಲ್ ಇಟ್ಕೊಂಡು ಜೋರಾಗಿ ಪಾಪ ರಾಮ್ ತಲೆಗೆ ಜೋರಾಗಿ ಹೊಡೆದೇ ಬಿಡ್ತಾನೆ. ಅವ್ರು ಎಷ್ಟು ಹೇಳಿದ್ರು ಕೂಡ ಅದನ್ನ ಕೇಳಕ್ಕೆ ತಯಾರೇ ಇರಲ್ಲ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಈ ಸ್ಟೋರಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.